ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದು ಸದ್ದಿಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ ಇದು ಪ್ರಚಲಿತ. ನಾನು ನಿಶ್ಚಿತ. ಶಾಸಕ ಪುತ್ರನ ದುರಹಂಕಾರಿ ನಡೆ ವರ್ತನೆ ಏನಿದೆ ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಂದ್ ಕಡೆ ಈಗಾಗಲೇ ಶಾಸಕನ ಪುತ್ರ ಅನ್ನುವಂತಹ ಕಾರಣಕ್ಕಾಗಿ ಆತನನ್ನ ಎಲ್ಲ ಒಂದ್ ಕಡೆ ಸರ್ವೈವ್ ಮಾಡೋದಕ್ಕೋಸ್ಕರ, ಸೇವ್ ಮಾಡೋಕ್ಕೋಸ್ಕರ ಹಿಂದೆ ನಡೀತಾ ಇರುವಂತಹ ಹುನ್ನಾರ. ಇದುವರೆಗೂ 3 ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ಆ 3 ಜನರು ಯಾರು, ಫೋನ್ ಕೊಟ್ಟಾತ ಏನಿದ್ದಾನೆ ಆತನ ಹೆಸರು ಕೂಡ FIR ಅಲ್ಲಿ ದಾಖಲಾಗಿಲ್ಲ. ಬಸವೇಶ್ ಕೂಡ ಇದುವರೆಗೂ ಏನು FIR ಅಲ್ಲಿ ಹೆಸರು ಇಲ್ಲ. ಇದು ಏನ್ ಹೇಳ್ತಾ ಇದೆ, ಏನ್ ಆಗ್ತಾ ಇದೆ? ಇದೇ ಈಗ ಸದ್ಯ ಶಾಸಕ ಪುತ್ರನ ವಿಚಾರಣೆ ಇದುವರೆಗೂ ಆಗಿಲ್ಲ, FIR ಅಲ್ಲಿ ಆತನ ಹೆಸರು ಕೂಡ ಇಲ್ಲ. ಅಂದ್ರೆ ಇಲ್ಲಿ ಸಾಮಾನ್ಯರಿಗೆ ಒಂದು ನ್ಯಾಯ, ಜೊತೆಗೆ ಜನಸಾಮಾನ್ಯರು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಸಚಿವರು, ಶಾಸಕರು, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಬೇರೆ ಈ ಸ್ಟೇಜ್ ಅಲ್ಲಿ ಇಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಅಂತಹವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮುಂದಾಗ್ತಾ ಇತ್ತು. ಆದ್ರೆ ಇಲ್ಲಿರುವಂತಹದ್ದು ಕಾಂಗ್ರೆಸ್ ಪಕ್ಷದ ಶಾಸಕ ಅವರ ಪುತ್ರ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಚಿವರಿಗೆ ಒಂದು ನ್ಯಾಯ, ಆತನ ಪುತ್ರರಿಗೆ ಅಥವಾ ಶಾಸಕರಿಗೆ ಒಂದು ನ್ಯಾಯ ಅನ್ನುವಂತಹದ್ದು, ಜನಸಾಮಾನ್ಯರಿಗೆ ಮತ್ತೊಂದು ನ್ಯಾಯ ಅನ್ನುವಂತಹದ್ದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತೆ ಇಲ್ಲೊಂದು ನಾವು ಇನ್ನೊಂದು ವಿಚಾರವನ್ನ ಚರ್ಚೆಯನ್ನ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿಟಿ ರವಿ ಅವರ ನಡುವೆ ನಡೆದಂತಹ ವಾಗ್ಯುದ್ಧದ ಸಂದರ್ಭದಲ್ಲಿ ಅವಾಚ್ಯ ಪದ ಬಳಕೆಯನ್ನ ಮಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಸಿಟಿ ರವಿ ಅವರನ್ನು ಸಹ ಬಂಧನಕ್ಕೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಇದು ಮಹಿಳಾ ಕುಲಕ್ಕೆ ಅವಮಾನ ಅಂತ. ಅಂದ್ರೆ ಹಾಗಿದ್ರೆ ಇದು ಮಹಿಳಾ ಕುಲಕ್ಕೆ ಅವಮಾನ ಅಲ್ವಾ? ಈಕೆ ಮಹಿಳೆ ಅಲ್ವಾ? ಇವರು ಬಾಯಿ ಬಂದಂಗ್ ಬೈಬೋದ? ಹಾಗಿದ್ರೆ ಮಾತಾಡೋದೇ ತಪ್ಪು. ಒಬ್ಬ ಅದೇ ಅಕಸ್ಮಾತ್ ಇಲ್ಲಿ ಬೇರೆ ಯಾರೇ ಇದ್ದಿದ್ರು ಕೂಡ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಉದ್ದುದ್ದ ಸ್ಟೇಟ್ಮೆಂಟ್ ಕೊಡೋರು ಶಾಸಕರ. ಈಗ ಇಲ್ಲಿ ಏನು FIR ದಾಖಲಾದ ಮೇಲೆ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳು ಯಾವುದು ಕೂಡ ಇಲ್ಲಿ ಸರಿಯಾಗಿ ಫಾಲೋ ಆಗಿಲ್ಲ ಅನ್ನುವಂಥದಕ್ಕೆ ಒಂದಷ್ಟು ನಿದರ್ಶನ. ಯಾಕೆಂದ್ರೆ ಶಾಸಕ ಪುತ್ರನ ಧ್ವನಿ ಮಾದರಿಯನ್ನ ಇನ್ನು ಎಷ್ಟು ಗಂಟೆ ಕಾಲ್ ಮಾಡಿದ್ದು, ಎಲ್ಲಿಂದ ಕಾಲ್ ಬಂದಿತ್ತು, ಜೊತೆಗೆ ಯಾರ ಮೊಬೈಲ್ ಕಾಲ್ ಬಂದಿತ್ತು, ಯಾರು ಮಾತನಾಡಿದ್ರು, ಅದು ಫೇಕ್ ರಿಯಲ್ ಅನ್ನುವಂಥದ್ರ ಬಗ್ಗೆ ಕೂಡ ಶಾಸಕ BK Sangamesh ಏನಿದ್ದಾರೆ ಅವರ ಪುತ್ರ ಬಸವೇಶ್ ಈ ಮರಳು ಗಣಿಗಾರಿಕೆ ಅನ್ನುವಂಥದ್ದು ಏನ್ ನಡೀತಾ ಇದೆ, ದೊಡ್ಡ ದೊಡ್ಡವರ ಕೈವಾಡ, ದೊಡ್ಡ ದೊಡ್ಡವರ ಕುತಂತ್ರ, ಅಕ್ರಮದಲ್ಲಿ ಶಾಮೀಲಾಗಿರುವಂತಹವರು. ಈ ರಾಜಕಾರಣಿಗಳಿಗೂ ಗೂಂಡಾಗಳಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಯಾಕಂದ್ರೆ ಅವರಿಬ್ರು ಒಂದೇ, ಒಂದು ಗೂಂಡಾಗಿ ರಾಜಕಾರಣಿಯಾಗಿರ್ತಾರೆ ಅಥವಾ ರಾಜಕಾರಣಿ ಆದ ಬಳಿಕ ಗೂಂಡಾಗಿರಿ ಅನ್ನುವಂಥದ್ದನ್ನ ಹೇಗ್ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದಕ್ಕೆ. ಇನ್ನು ಮಹಿಳಾ ಸಿಬ್ಬಂದಿಯ ಬಳಿ ಬಸವೇಶ್ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಏನೇ ಆಗಿರ್ಬೋದು, ಸಭ್ಯ ಅಥವಾ ಅಶ್ಲೀಲ ಭಾಷೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ಅದನ್ನ ಮ್ಯೂಟ್ ಮಾಡ್ತೀವಿ. ಯಾಕಂದ್ರೆ ಚಾನೆಲ್ದು ಕೆಲವೊಂದಿಷ್ಟು ನೀತಿ ನಿಯಮಗಳನ್ನ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಆದ್ರೆ ನಾವ್ ಇವತ್ತು ಅದ್ಯಾವುದನ್ನು ಮಾಡ್ತಾ ಇಲ್ಲ. ಚಾನೆಲ್ ನಿಯಮಗಳನ್ನ ಮೀರಿ ಆತ ಬಸವೇಶ್ ಏನಿದಾನೆ ಮಹಿಳಾ ಅಧಿಕಾರಿಯೊಟ್ಟಿಗೆ ಫೋನ್ ಸಂಭಾಷಣೆ ಮಾಡಿರುವಂತಹದನ್ನ ನಿಮ್ಗೆ ತೋರಿಸಿದ ಬಳಿಕ ಮತ್ತೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನ್ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಆಗ್ತದೆ.
ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಹೇಳ್ತೀನಿ.
ಮೇಡಮ್
ಬರ್ಕೇಳ ಬೇವಸಮಂಡಿಗೆ.
ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಡ್ಬಿಡ್ರಿ.
ಹೇಳಿ.
ಅವ್ಳು ದೇವಸಮಂಡೆ ಯಾಕೆ ಬೇವಸಮಂಡೆ?
ಅಣ್ಣ
ಇರೋ ನೆಟ್ಟಿಗೆ ಮಾತಾಡಿ.
ನಿಮ್ಮ ಅವನಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಂದು ಅಧಿಕಾರಿ ಮಾತಾಡಿ, ಮತ್ತೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ನಿಮ್ಮ ಅವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಏನ್ ನೀನು ಬಂದು ಅಣ್ಣ ಸ್ಪಾಟಿಗೆ DSP ಬರ್ತಾರಂತೆ.
ಅಲ್ಲೇ ಬಂದೆ.
ಬಾಣ ಬಾಣ, ಒಂದ್ 5 ನಿಮಿಷ DSP ಎಲ್ಲ ಬರ್ತಿದಾರಂತೆ.
ಹೇಳಿ.
ಇಲ್ಲ ಅಣ್ಣ ಮಾತಾಡ್ತಾ ಅದು ಬಸ್ಸು
ಯಾರಣ್ಣ? ಕೊಡಿ, ಮೇಡಮ್ ಕೊಡ್ರಿ.
ಮೇಡಮ್ ತಗೊಳ್ರಿ.
ಅಲ್ಲ, ಏನು ಗಾಡಿ ಮೈ ಮೇಲೆ ಹೊಡಿರಿ ಅಂತೀರಲ್ಲ, ಯಾಕೆ?
ನಾವೇನಿಲ್ಲ ಮೇಡಮ್,
ಅಲ್ಲ, ಹೇಳಿದ್ರಲ್ಲ ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಯಾಕೆ?
ಅಣ್ಣ ಮಾತಾಡ್ತಾರೆ, ಬಸವಣ್ಣ ಮಾತಾಡ್ತಾರೆ.
ಆಯ್ತು, ಅಲ್ಲಿ ತಪ್ಪಿದ್ದೀನಿ ನಾನು, ನನಗೆ ಮಾಡಕ್ಕೆ ಫೋನ್.
ಮೇಡಮ್ ಮಾಡ್ರಿ, ಮಾತಾಡ್ರಿ ಮೇಡಮ್. ಇಲ್ಲೇ ಇದಾರೆ.
ಹಲೋ, ಏನ್ ಹೇಳಿ? ಏನು? ಆಯ್ತು ಆಯ್ತು, ಹೇಳಿ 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 ಹೇಳಿ, ಇಸ್ಕೊಂಡಿದ್ದೀನಲ್ಲ, ಹೇಳಿ.
ಮತ್ತೆ ನೀವು ಯಾಕೆ ನೀವು
ಹೇಳ್ರಿ, ಫೋನ್ ಇಸ್ಕೊಂಡಿದ್ದೀನಲ್ಲ, ಹೇಳಿ
ಎರಡು ಯಾಕೆ
ಹೇಳಿ.
ಹೋಗ್ತೀನಿ ನೀವು ನೀವೇನು ನೀವೆಲ್ಲ ಡಕಾಯಿ ಮಾಡ್ತೀರಿ ನೀವು ಅಲ್ಲಿ.
ಏನ್ ಮಾಡ್ತಾ ಇದ್ದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ನಿಮ್ಗೆ ತಾಕತ್ತಿದ್ರೆ ಅದು ಅಲ್ಲೇ ಹೇಳ್ತೀನಿ ಹೇಳ್ತೀನಿ.
ಹಾ,
ಹೇಳ್ರಿ.
ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಲ್ಲೇ ನೀವು
ಬಸವಣ್ಣ ಮಾಡ್ತಾ ಮೇಡಮ್, ಬಸವಣ್ಣ.
ಹಾ,
ಇರ್ತೀರ ನೀವು?
ಹೇಳಿ ಹೇಳಿ
ಏನ್ ಮಾಡ್ತೀವಿ ಮೇಡಮ್? ಮೇಡಮ್ ಏನ್ ಕಲ್ಪನೆ ಮಾಡ್ತಿದೀಯ
ಹೇಳ್ತೀನಿ. ಹಲೋ,
ಹೇಳಿ.
ಅಣ್ಣ?
ಆಯ್ತು, ಅಲ್ಲೇ ಆಗಿರ್ತೀನಿ. ನಮ್ಮ ಹುಡುಗ ಬರ್ತಾನೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಸರ್.
ದೇವಸ ಮುಂಡೆ ಬೋಸ ಮುಂಡೆ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನ್ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಆಗ್ತದೆ.
ಹೇಳ್ತೀನಿ, ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಹೇಳ್ತೀನಿ.
ಮೇಡಮ್
ಬರ್ತಾರೆ ಬೇವಸ ಮಂಡಿಗೆ.
ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಡ್ಬಿಡ್ರಿ
ಹೇಳಿ.
ಅವ್ಳು ದೇವಸ ಮಂಡೆ ಯಾಕೆ ಬೇವಸ ಮಂಡೆ?
ಅಣ್ಣ.
ಇರೋ ನೆಟ್ಟಿಗೆ ಮಾತಾಡಿ.
ನಿಮ್ಮ ಅವನಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಮಾತಾಡಿ, ಮತ್ತೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ನಿಮ್ಮ ಅವನಿ ರೋಗ.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಏನ್ ನೀನು ಬಂದು ಅಣ್ಣ ಸ್ಪಾಟಿಗೆ DSP ಬರ್ತಾರಂತೆ.
ಅಲ್ಲಿ ಬಂದೆ.
ಬಾಣ ಬಾಣ, ಒಂದ್ 5 ನಿಮಿಷ DSP ಎಲ್ಲ ಬರ್ತಿದಾರಂತೆ.
ಹೇಳಿ.
ಅಣ್ಣ ಮಾತಾಡ್ತಾ ಬಸ್ಸಣ್ಣ
ಯಾರಣ್ಣ ಕೊಡಿ, ಮೇಡಮ್ ಕೊಡ್ರಿ.
ಮೇಡಮ್ ತಗೊಳ್ರಿ.
ಅಲ್ಲ, ಏನು ಗಾಡಿ ಮೈ ಮೇಲೆ ಹೊಡಿರಿ ಅಂತೀರಲ್ಲ, ಯಾಕೆ?
ನಾವೇನಿಲ್ಲ ಮೇಡಮ್,
ಅಲ್ಲ, ಹೇಳಿದ್ರಲ್ಲ ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಯಾಕೆ?
ಅಣ್ಣ ಮಾತಾಡ್ತಾರೆ, ಬಸವಣ್ಣ ಮಾತಾಡ್ತಾರೆ.
ಆಯ್ತು, ಅಲ್ಲಿ ತಪ್ಪಿದ್ದೀನಿ ನಾನು, ನನಗೆ ಮಾಡಕ್ಕೆ ಫೋನ್.
ಮೇಡಮ್ ನೋಡ್ರಿ, ಮಾತಾಡ್ರಿ ಮೇಡಮ್. ಇಲ್ಲೇ ಇದ್ದಾರೆ.
ಹಲೋ, ಏನ್ ಹೇಳಿ? ಏನು? ಆಯ್ತು ಆಯ್ತು, ಹೇಳಿ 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 ಹೇಳಿ, ಇಸ್ಕೊಂಡಿದ್ದೀನಲ್ಲ, ಹೇಳಿ
ಮತ್ತೆ ನೀವು ಈಗ ಯಾಕೆ ನೀವು
ಹೇಳ್ರಿ, ಫೋನ್ ಇಸ್ಕೊಂಡಿದ್ದೀನಲ್ಲ, ಹೇಳಿ
ಹೇಳ್ರಿ, ಯಾಕೆ ನೀವು? ಹಲೋ,
ಹೇಳಿ.
ಈಗ ನೀವು ಅಲ್ಲಿ ಅಲ್ಲಿ ಹೋಗ್ತೀರಿ ನೀವು.
ಏನ್ ಹೇಳಿ?
ನೀವೇನು ಡಕಾತಿ ಮಾಡ್ತಾರೆ ನೀವು ಅಲ್ಲಿ?
ಹಾ,
ನೀವಲ್ಲಿ ಡಕಾತಿ ಮಾಡ್ತೀರಿ ನೀವು ಅಲ್ಲಿ?
ಏನ್ ಮಾಡ್ತಾ ಇದ್ದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ನಿಮ್ಗೆ ತಾಕತ್ತಿದ್ರೆ ಅಲ್ಲೇ ಹೇಳ್ತೀನಿ, ಬರೀ ಹೇಳ್ತೀನಿ.
ಹಾ ಹಾ,
ಹೇಳ್ರಿ,
ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಅಲ್ಲೇ ನೀವು
ಬಸವಣ್ಣ ಮಾತಾಡ್ತೀರಿ ಮೇಡಮ್, ಬಸವಣ್ಣ.
ಹಾ ಹಾ,
ಇರ್ತೀರ ನೀವು?
ಹೇಳಿ ಹೇಳಿ
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಲ್ಪನೆ ಮಾಡ್ತಿದೀಯ
ಹೇಳ್ತೀನಿ. ಹಲೋ,
ಹೇಳಿ.
ಅಣ್ಣ?
ಆಯ್ತು, ಅಲ್ಲೇ ಆಗಿರ್ತೀನಿ. ನಮ್ಮ ಹುಡುಗ ಬರ್ತಾನೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಸರ್.
ದೇವಸ ಮುಂಡೆ ಬೋಸ ಮುಂಡೆ.
ಇದು ನಮ್ಗೆ ಮಾಡಕ್ ಹೇಳ್ರಿ.
ಎಸ್, ಪುಣ್ಯಾತ್ಮ ಮಾತಾಡಿದಂತಹ ಆಡಿಯೋ ಅಂದ್ರೆ ಆತ ಫೋನಲ್ಲಿ ಮಾತಾಡಿದಂತಹ ಸಂದರ್ಭದಲ್ಲಿ ಮಹಿಳಾ ಸಿಬ್ಬಂದಿಯೊಟ್ಟಿಗೆ ಅವು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂತಹ ಮಾತುಗಳನ್ನ ಸಹ ನೀವು ಗಮನಿಸಿದ್ರಿ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಿಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಚಳಿಗಾಲದ ಅಧಿವೇಶನ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅನ್ನುವಂತಹ ಕಾರಣಕ್ಕಾಗಿ ಮಹಿಳಾ ಕುಲಕ್ಕೆ ಅವಮಾನ ಅಂತ ಅಂದ್ರು ಅಂತ. ಅಂದ್ರೆ ಇದು ಮಹಿಳೆಯ ಕುಲಕ್ಕೆ ಇದು ಅವಮಾನ ಅಲ್ವಾ? ಜೊತೆಗೆ ಹೈ ಡ್ರಾಮಾನೇ ನಡೆದು ಹೋಗಿತ್ತು. ಇಡೀ ರಾಜ್ಯದಾದ್ಯಂತ ಒಂದು ಸುಮಾರು 15 ದಿನಗಳ ಕಾಲ ಅದರದ್ದೇ ವಿಚಾರ, ಅದರದ್ದೇ ಚರ್ಚೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಕೂಡ ಏನು ಪೊಲೀಸ್ ಸ್ಟೇಷನ್ಗೆ, ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಿಗೆ ಅಳಿಸಿದ್ರು. ಜೊತೆಗೆ ಅವರನ್ನ ಬೆಳಗಾವಿಯಿಂದ bengaluru ಇಗೆ ಕರೆತರಲಾಯ್ತು, ಕೋರ್ಟ್ ನಲ್ಲಿ ಅಟೆಂಡ್ ಮಾಡಿದ್ರು. ಎಲ್ಲ ಒಂದ್ ಕಡೆ ಸಿಟಿ ರವಿ ಅವರ ಬಂಧನದ ಬಳಿಕ ಅವರು ಬೇಲ್ ತಗೊಂಡು ಹೊರಗೆ ಬಂದ್ರು ಕೂಡ. ಆದ್ರೆ ಇಲ್ಲಿ ಮಹಿಳಾ ಅಧಿಕಾರಿಯ ವಿರುದ್ಧ ಅವಾಚ್ಯ ಶಬ್ದಗಳಿಂದ ಮಾತನಾಡಿರುವಂತಹದ್ದು ಕೈ ಶಾಸಕನ ಪುತ್ರ. ಹಾಗಾಗಿ ಆತ ಮಾತನಾಡಿರೋದು ಅವಾಚ್ಯ ಶಬ್ದಗಳಲ್ಲ, ಸಂಸ್ಕೃತ ಶಬ್ದಗಳು. ಹಾಗಾಗಿ ಆತನ ವಿರುದ್ಧ ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ. ಇನ್ನು ಅದೆಷ್ಟು ದಿನ ಯಾವ ರೀತಿ ಇದನ್ನ ತಿರುವು ಪಡೆದುಕೊಳ್ಳುತ್ತೆ ಅನ್ನುವಂತಹದನ್ನ ನಾವು ಕಾದ್ ನೋಡ್ಬೇಕು. ಯಾಕೆಂದ್ರೆ FIR ಅಲ್ಲಿ sanghamesh ಪುತ್ರ ಬಸವೇಶ್ ಅವರ ಹೆಸರೇ ದಾಖಲಾಗಿಲ್ಲ. ಈಗಾಗಲೇ ಏನು ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಅಧಿಕಾರಿಯ ವಿರುದ್ಧ ಕೈ ಶಾಸಕನ ಪುತ್ರ ನಡೆದುಕೊಂಡಿರುವಂತಹ ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಹೋರಾಟಗಳನ್ನ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ದೂರನ್ನ ಸಹ ದಾಖಲು ಮಾಡೋದಕ್ಕೆ ಮುಂದಾಗಿದ್ದಾರೆ.
ವಿಪಕ್ಷದ ನಾಯಕರು ಈಗಾಗಲೇ ಏನು ನಿಷ್ಠಾವಂತ ಅಧಿಕಾರಿಗಳಿಗೆ ರಕ್ಷಣೆಯನ್ನ ಕೊಡಿ ಅನ್ನುವಂತಹ ನಾಮಫಲಕಗಳನ್ನ ಇಟ್ಕೊಂಡು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ವಿಧಾನಸೌಧದ ಮುಂಭಾಗದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ ಅವರು ಹೋರಾಟಕ್ಕೆ ಮುಂದಾಗಿರುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ವಿಶ್ವೇಶ್ವರಯ್ಯ ಸ್ಟ್ಯಾಚು ಮುಂಭಾಗದಲ್ಲಿ, ಕೆಂಗಲ್ ಹನುಮಂತಯ್ಯ ಅವರ ಸ್ಟ್ಯಾಚು ಮುಂಭಾಗದಲ್ಲಿ ಈಗಾಗಲೇ ಹೋರಾಟವನ್ನ ಆರಂಭ ಮಾಡಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್. ಅದರಲ್ಲಿ ಈಗಾಗಲೇ ಏನು ಪ್ರಮುಖವಾಗಿ ನಾನು ಮಹಿಳಾ ಕುಲಕ್ಕೆ ಅವಮಾನ ಅಂತ ಹೇಳಿದಂಥವ್ರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಇನ್ನೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಜೊತೆಗೆ ಮಹಿಳಾ ಅಧಿಕಾರಿಯನ್ನ ನಿಂದಿಸಿದ್ದಾರೆ. ಈ ಆರೋಪದಲ್ಲಿ ಇನ್ನೂ ಸಹ ಕ್ರಮವನ್ನ ತೆಗೆದುಕೊಂಡಿಲ್ಲ ಬಸವೇಶ್ ವಿರುದ್ಧ. ಯಾಕೆಂತಂದ್ರೆ ಈಗ ಇದೇ ಬೇರೆ ಯಾರಾದ್ರೂ ಬಿಜೆಪಿ ಅವರು ಅಥವಾ ಜನಸಾಮಾನ್ಯರು ಯಾರೇ ಬೇರೆ ಯಾರೇ ಮಾಡಿದ್ರು ಅಧಿಕಾರಿಯ ವಿರುದ್ಧ ಅಂಥವ್ರಿಗೆ ಕ್ರಮ ಬೇರೆದ್ದೇ ಇರ್ತಾ ಇತ್ತು. ಈಗ ಅದು ಕಂಪ್ಲೀಟ್ ಚೇಂಜ್ ಆಗಿದೆ. ಯಾಕಂದ್ರೆ ಶಾಸಕರಿಗೆ ಸಚಿವರಿಗೆ ಇರುವಂತಹ ಕಾನೂನೇ ಬೇರೆ, ಜನಸಾಮಾನ್ಯರಿಗೆ ಇರುವಂತಹ ಕಾನೂನೇ ಬೇರೆ ಅನ್ನುವಂಥದಕ್ಕೆ ಇದೊಂದು ನಿದರ್ಶನ ಅಷ್ಟೇ. ಆದ್ರೂ ಸಹ ಇದುವರೆಗೂ ಬಸವೇಶ್ ವಿರುದ್ಧ ಇಷ್ಟೆಲ್ಲ ಏನು ವಿಡಿಯೋಸ್ಗಳು ಆಡಿಯೋಸ್ಗಳೆಲ್ಲ ವೈರಲ್ ಆಗಿದೆ. ಆತರ ಏನು ಆಕೆಯ ಮೇಲೆ ಲಾರಿ ಹತ್ತಿಸ್ತೀನಿ ಅನ್ನುವಂತಹ ಬೆದರಿಕೆಯನ್ನ ಸಹ ಹಾಕಿದ್ದಾರೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ, ಮಾಧ್ಯಮದೊಟ್ಟಿಗೆ ಮಾತನಾಡಿದ್ರು. ಬನ್ನಿ ಅದನ್ನು ಒಮ್ಮೆ ನೋಡೋಣ.
ಇಲ್ಲ, ಅವರು ಈಗ ಫೈಂಡ್ ಔಟ್ ಮಾಡ್ತಾರೆ. ಅವರು ಇದ್ದಾರೆ ಅಂದರೆ ಮತ್ತೆ ಸೇರಿಸ್ಕೊಳ್ತಾರೆ, ಅದರಲ್ಲೇನಿದೆ. ಅವರು ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಬಂದಾಗ ಕಂಪ್ಲೇಂಟಲ್ಲಿ ಅವ್ರ ಹೆಸರಿದ್ದು, ಕಂಪ್ಲೇಂಟು ಕೊಡೋರು ಯಾರು ಕೊಟ್ಟಿದ್ದಾರೆ ಅವ್ರ ಹೆಸರನ್ನು ಕೊಟ್ಟಿದ್ದರೆ ಖಂಡಿತವಾಗಿ ಸೇರಿಸ್ಕೊಳ್ತಾರೆ. ಒಂದು ವೇಳೆ ಈಗ ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರ ಹೆಸರು ಬಂದರೆ ಸೇರಿಸ್ಕೊಳ್ತಾರೆ.
ಬಾಗಪ್ಪ ಹರಿಜನ ಹತ್ಯೆ ವಿಚಾರವಾಗಿ
ಅದೇನೋ ಗೊತ್ತಿಲ್ಲ, ಡೀಟೇಲ್ಸ್ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಅವ್ರನ್ನ ಅವ್ರ ಮೇಲೆ ಅನೇಕ ಸಾರಿ ಪ್ರಯತ್ನ ಆಗಿತ್ತು, ಅವರ ಗುಂಪುಗಳಲ್ಲೇ ಏನೋ ಆಗಿದೆ ಅಂತ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ. ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾರಾದ್ರು ವಶಕ್ಕೆ ಪಡೆಯುವಂಥದ್ದು
ಇಲ್ಲ, ಇನ್ನೂ ಅದು ಆಗಿಲ್ಲ, ಅರೆಸ್ಟ್ ಮಾಡಿಲ್ಲ ಯಾರನ್ನು, ಮಾಡ್ತಾರೆ.
ಏನಾದರೂ ಸ್ಟ್ರಾಂಗ್ ಆಗಿ ಅಂದರೆ ಮತ್ತೆ ಯಾರು ಆಫೀಸರ್ ನೇಮಕ ಮಾಡೋದು ಅಥವಾ ಏನು ಟೀಮ್ ಆ ಥರ ಏನು ರಚನೆ ಮಾಡೋದು?
ಇಲ್ಲ, ಖಂಡಿತವಾಗಿ ಮಾಡ್ತಾರೆ.
ಸರ್, ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತಾ ಇತ್ತು ಆ ಭಾಗದಲ್ಲಿ ಭೀಮಾತೀರ ಅಂತ ಏನಿತ್ತು ಹಾಗಾಗಿ.
ಅದೆಲ್ಲ ಇಲ್ಲ, ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ ಅದನ್ನು. ಯಾಕೆಂದರೆ ಅದು ಹಳೆ ವೈಷಮ್ಯ ಇದೆಲ್ಲ ಇದೆ. ಮತ್ತು ಅವರು ಕೂಡ ಅವನು ರೌಡಿ ಅನ್ನೋದು ಮೊದಲಿನಿಂದನೂ ಕೂಡ ಗೊತ್ತಾದ ವಿಷಯನೇ. ಹಾಗಾಗಿ ಅದನ್ನು ಸೀರಿಯಸ್ ಆಗಿ ತಗೊಳ್ತಾರೆ. ಮತ್ತು mysuru ಇನ ಪ್ರಕರಣ ಕೂಡ, ಉದಯಗಿರಿದು ಪೊಲೀಸ್ ಸ್ಟೇಷನ್ದು ಕೂಡ ಯಾರ್ದು ಮುಲಾಜಿಲ್ದೇನೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಪೊಲೀಸ್ ಸ್ಟೇಷನ್ಗೆ ಕಲ್ಲೊಡಿತಾರೆ, ಪೊಲೀಸ್ ಸ್ಟೇಷನ್ಗೆ ಜಖಮ್ ಮಾಡ್ತಾರೆ ಅಥವಾ ಕಾರ್ಗಳು ಜಖಮ್ ಮಾಡ್ತಾರೆ. ಅದೆಲ್ಲ ಮಾಡಿದಾಗ ಅವರನ್ನ ಸುಮ್ಮನೆ ಬಿಡೋದಕ್ಕಾಗೋದಿಲ್ಲ. ಕಠಿಣವಾದ ಕ್ರಮ ತಗೊಂಡೇ ತಗೊಳ್ತೀವಿ. ಅವ್ರು ಯಾರು ಕಲ್ಪ್ರಿಟ್ಸ್ ಇದ್ದಾರೆ, ಈಗ ಐಡೆಂಟಿಫೈ ಮಾಡಿದ್ದಾರೆ ವಿಡಿಯೋ ಅವರ ಕ್ಯಾಮರಾದಲ್ಲಿ, ಅವ್ರನ್ನ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ ನಾನು.
ಎಲ್ಲ ಪೂರ್ವ ನಿಯೋಜಿತ ಅನ್ಸುತ್ತೆ ಸರ್. ಯಾಕಂದ್ರೆ CC ಕ್ಯಾಮ್ರಾಗಳನ್ನೆಲ್ಲ ಬೇರೆ ಕಡೆ ಡೈವರ್ಷನ್ ಮಾಡಿ ಕಲ್ಲೆಸೆತ ಅದೆಲ್ಲ ಮಾಡಿ
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ನಮಗೆ ಸಿಕ್ಕಿರ್ತಕ್ಕಂಥ ಫುಟೇಜಸ್ ಅಲ್ಲಿ ಯಾರ್ಯಾರನ್ನ ಐಡೆಂಟಿಫೈ ಮಾಡಿದ್ದಾರೆ, ಈಗ ಐಡೆಂಟಿಫೈ ಮಾಡಿದ್ದಾರೆ, ಅವ್ರನ್ನೆಲ್ಲ ಸೆಕ್ಯೂರ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಇನ್ನೊಂದ್ ಕಡೆ
ನಾನು ಬಹಳ ಕಠಿಣವಾಗಿ ತಗೋಬೇಕು ಅಂತಾನೆ ಸೂಚನೆ ಕೊಟ್ಟಿದ್ದೇನೆ.
ಆ ಪೊಲೀಸ್ನವ್ರು ಏನಾದ್ರು ವೈಫಲ್ಯ ಏನಾದ್ರು ಕಂಡು ಬಂದಿದ್ರೆ ಸ್ಟೇಷನ್
ವೈಫಲ್ಯ ಇಲ್ಲ ರೀ. ಅವನನ್ನು ಕರ್ಕೊಂಡು ಬಂದಿದ್ದಾರೆ ಅಂತೇಳಿ ಅವರು ನಮಗೆ ಅವನ್ನ ಹ್ಯಾಂಡ್ ಓವರ್ ಮಾಡಿ ನಾವು ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದ್ರೆ ಅದು ಕಾನೂನು ಅವ್ರ ಕೈಗೆ ಕೊಡೋಕ್ಕಾಗುತ್ತಾ? ಅದಕ್ಕೋಸ್ಕರ ಅವರು ಇಮಿಡಿಯೇಟ್ ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ರಿಯಾಕ್ಟ್ ಮಾಡುವಂಥದ್ದು ಅವ್ರಿಗೇನಿದೆ, ಅವ್ರ ಕಾನೂನು ಕೈಗೆ ತಗೊಳಕ್ಕಾಗುತ್ತಾ? ಪೊಲೀಸಿಗೆ ಹೇಳಬೇಕಿತ್ತು, ಅವರು ಏನಾದರೂ ಹೇಳೋದಿದ್ರೆ ಪೊಲೀಸಿಗೆ ಹೇಳಬೇಕಿತ್ತು. ಅವ್ರು ನಮ್ಮ ಕೈ ಕೊಡಿ ಅವನನ್ನು ನಾವು ಬುದ್ಧಿ ಕಲಿಸ್ತೀವಿ ಅಂತಂದರೆ ಇವ್ರ ಕೈ ಕಾನೂನು ಕೊಡೋಕ್ಕಾಗುತ್ತಾ? ಅದಕ್ಕೋಸ್ಕರ ನಾವು ಈಗ ಕಠಿಣವಾದ ಕ್ರಮ ತಗೊಂಡೇ ತಗೊಳ್ತೀವಿ, ಮುಲಾಜಿಲ್ಲದೆ ತಗೊಳ್ತೀವಿ.
ಬಿಜೆಪಿ ಅವರು ಹೇಳಿದ್ರು ಕಾಂಗ್ರೆಸ್ ಸರ್ಕಾರ ಬಂದಾಗ ಇಂಥ ಒಂದು ಘಟನೆಗಳು ಜಾಸ್ತಿ ಆಗುತ್ತೆ
ಎಲ್ಲ ಅವ್ರ ಸರ್ಕಾರ ಇದ್ದಾಗ ಇವಾಗಿರ್ಲಿಲ್ವ ಈ ಥರ? ಅವ್ರ ಸರ್ಕಾರ ಇದ್ದಾಗ ಎಷ್ಟು ಕೇಸ್ಗಳು ಈ ರೀತಿ ಆಗಿದ್ದಾವೆ ಅದನ್ನು ಹೇಳೋಣಂತೆ.
ಸರ್. ಆಮೇಲೆ ಇದು ಗೀತಾ.
ಸರ್, sanghamesh ಅವರ ಪುತ್ರನೊಂದು ಪ್ರಕರಣ ಮತ್ತೆ ಬಿಜೆಪಿ ಹತ್ರ ಮಾಡ್ಕೊತಾ ಇದ್ದಾರೆ ಅದನ್ನು.
ಶಾಸಕರ ಪುತ್ರನ ದುರಹಂಕಾರಿ ನಡೆ ವರ್ತನೆ ಏನಿದೆ, ಸಂಸ್ಕೃತಿಹೀನ ಮಗನಿಂದ ಮಹಿಳಾ ಅಧಿಕಾರಿಗೆ ಬೆದರಿಕೆಯನ್ನ ಹಾಕಿರುವಂತಹ ಘಟನೆ ಇದು. ಸರ್ಕಾರಿ ಅಧಿಕಾರಿಗೆ ಆತ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಸಹ ಮಾಡಿದಾನೆ. ಒಂದು ಅಧಿಕಾರ ಜೊತೆಗೆ ದರ್ಪ, ದೌರ್ಜನ್ಯ ಅನ್ನುವಂಥದ್ದೇನಿದೆ, ಇದು ಕೇವಲ ಅವರಲ್ಲಿ ಇರುವಂತಹ ದುರಹಂಕಾರಿ ನಡೆ ಏನಿದೆ ಅದರಲ್ಲೂ ಪ್ರಮುಖವಾಗಿ ಈ ರೀತಿ ಸರ್ಕಾರ ನಮ್ಮ ಕೈಲಿದೆ, ಸರ್ಕಾರದ ಸಚಿವರು ನಾನು, ಶಾಸಕರು ನಾನು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಅವರ ಕಂಪ್ಲೀಟ್ ನಡ್ಕೊಳ್ಳುವಂತಹ ರೀತಿಯೇ ಬೇರೆ ಇರುತ್ತೆ. ಇಂತಹ ಸಚಿವನ ಅಥವಾ ಶಾಸಕರ ಮಕ್ಕಳು ಈ ರೀತಿ ನಡ್ಕೊಳ್ತಾ ಇರುವಂತಹದ್ದು ಇದೇ ಮೊಟ್ಟ ಮೊದಲೇನಲ್ಲ. ಇಂತಹ ಘಟನೆಗಳು ಬೇರೆ ಬೇರೆ ವಿಚಾರಗಳು, ಸನ್ನಿವೇಶ ಬೇರೆ ಆಗಿರ್ಬೋದು, ಇಂತಹ ಘಟನೆಗಳು ಸಹ ನಡೆದಿದೆ.
ಆದ್ರೆ ಇಂತಹದಕ್ಕೆ ಬ್ರೇಕ್ ಹಾಕೋದೆ ಯಾವಾಗ? ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳುವಂಥವ್ರು ಜನರನ್ನ ಎಷ್ಟು ಕೀಳು ಮಟ್ಟದಲ್ಲಿ ನೋಡ್ತಾರೆ. ಇದೇನೇ ಇವರ ಸಂಸ್ಕೃತಿ. ಹಾಗಿದ್ರೆ ಕೇವಲ ಓಟ್ಗಾಗಿ ಇವ್ರು ಗೆಲ್ಲಿಸ್ಕೊಂಡು ಇವರ ಸ್ಥಾನಮಾನಕ್ಕಾಗಿ ಮಾತ್ರ ಜನ ಬೇಕು, ಬೇರೆ ಯಾವುದಕ್ಕೂ ಜನ ಬೇಡವಾ? ಅದರಲ್ಲೂ ಸರ್ಕಾರಿ ಅಧಿಕಾರಿಯ ಮೇಲೆ ಈ ರೀತಿ ದರ್ಪದಿಂದ ಮಾತನಾಡುವಂತಹದ್ದು, ಅದರಲ್ಲೂ ಈ ದೊಡ್ಡ ಮಾಫಿಯಾಗಳೇನಿರುತ್ತೆ, ರೌಡಿಗೂ ರಾಜಕೀಯಕ್ಕೂ ಸಾಕಷ್ಟು ಏನು ಅಷ್ಟೊಂದು ವ್ಯತ್ಯಾಸ ಇಲ್ಲ, ಅವಿನಾಭಾವ ಸಂಬಂಧ. ಒಂದು ರೌಡಿ ಆಗಿದ್ದಂಥವ್ರು ರಾಜಕಾರಣಿ ಆಗ್ತಾರೆ, ಅಥವಾ ರಾಜಕಾರಣಿಯಾದ ಬಳಿಕ ಅವರು ರೌಡಿ ರೀತಿ ವರ್ತನೆಯನ್ನ ಮಾಡ್ತಾರೆ ಅನ್ನುವಂಥದಕ್ಕೆ ಇವೆಲ್ಲ ಒಂದು ನಿದರ್ಶನಗಳು. ಇದ್ರ ಬಗ್ಗೆ ಕೂಡ ಮತ್ತಷ್ಟು ಮಾತನಾಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ಬಳಿಕ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಸರ್ಕಾರಿ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡಿದ್ದಾರೆ. ಕನಿಷ್ಠ ಸೌಜನ್ಯವೂ ಸಹ ಗೊತ್ತಿಲ್ಲ ಈ ಶಾಸಕನ ಮಗನಿಗೆ. ಭದ್ರಾವತಿಯ ಶಾಸಕ sanghamesh ಪುತ್ರ ಬಸವೇಶ್ ಏನಿದ್ದಾನೆ ಆತನ ವಿರುದ್ಧ ಇದುವರೆಗೂ ಎಫ್ಐಆರ್ ದಾಖಲಾಗಿಲ್ಲ. ಅಥವಾ ಧ್ವನಿ ಪರೀಕ್ಷೆ ಅಂತ ಏನ್ ಮಾಡ್ತಾರೆ, ಯಾವ ಕಾಲ್ ಮಾಡಿದ್ದು, ಎಷ್ಟೊತ್ತಿಗೆ ಮಾತನಾಡಿದ್ದು, ಅಥವಾ ಬಸವೇಶ ಅಲ್ವಾ ಅನ್ನುವಂಥದ್ರ ಕುರಿತಾಗಿ ಕೂಡ FSLಗೆ ಧ್ವನಿ ಪರೀಕ್ಷೆಗೆ ಕಳಿಸಲಾಗುತ್ತೆ. ಅದು ಕೂಡ ಇದುವರೆಗೂ ಆಗಿಲ್ಲ. ಎಫ್ಐಆರ್ ನಲ್ಲಿ ಫಸ್ಟ್ ಆಫ್ ಆಲ್ ಆತನ ಹೆಸರೇ ಇಲ್ಲ. ಫೋನ್ ಕೊಟ್ಟಂತವನು ಜೊತೆಗೆ ಬಸವೇಶ್, ಈ ಇಬ್ಬರ ಹೆಸರು ಸಹ ಇಲ್ಲ. ಅದನ್ನ ಬಿಟ್ಟು 3 ಜನ ವಿರುದ್ಧ ಎಫ್ಐಆರ್ ಆಗಿದೆ. ಅವ್ರನ್ನ ಈಗಾಗಲೇ ಅರೆಸ್ಟ್ ಕೂಡ ಮಾಡಲಾಗಿದೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾಗರಿಕತೆಯ ಅರಿವೇ ಇಲ್ಲದಂತಹ ಬಸವೇಶ್ ಏನಿದ್ದಾನೆ ಆತ ಅನಾಗರಿಕನಂತೆ ವರ್ತನೆ ಮಾಡಿದ್ದಾರೆ. ಮರಳು ಗಣಿಗಾರಿಕೆಯನ್ನ ತಡೆಯೋದಕ್ಕೆ ಹೋಗಿದ್ದಂತಹ ಮಹಿಳಾ ಅಧಿಕಾರಿಯನ್ನ ಕೀಳು ಭಾಷೆಯಲ್ಲಿ ಅಧಿಕಾರಿಯನ್ನ ನಿಂದಿಸಿರುವಂತಹದ್ದು ಬಸವೇಶ್. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಜ್ಯೋತಿ ಏನಿದ್ದಾರೆ, ಶಿವಮೊಗ್ಗದ ಎಸ್ಪಿಗೆ ಈಗಾಗಲೇ ದೂರನ್ನ ಸಹ ನೀಡಿದ್ದಾರೆ ಅಧಿಕಾರಿ ಜ್ಯೋತಿ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಬಂಧನಕ್ಕೂ ಸಹ ಒಳಪಡಿಸಲಾಗಿದೆ. ಆದ್ರೆ ಮೂಲ ಬಸವೇಶ್ ಬಂಧನ ಆಗಿಲ್ಲ. ಪ್ರಭಾವಿಗಳಿಗೆ ಇಲ್ಲಿ ಕಾನೂನು ಬೇರೆಯದ್ದೇ ಇದೆ ಅನ್ನುವಂಥದ್ದಕ್ಕೆ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದೆ ಮಾತನಾಡಿದ್ದು ಆತನೇ ಅಲ್ಲ ಅಂತ ಹೇಳಿ ತಿರುಚುವಂತಹ ಸಾಧ್ಯಾಸಾಧ್ಯತೆಗಳು ಕೂಡ ಹೆಚ್ಚಾಗೇ ಇರುತ್ತೆ. ಹಣ ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಮಾಡಬಹುದು ಅನ್ನುವಂಥದಕ್ಕೆ ಇದೊಂದು ಕೂಡ ನಿದರ್ಶನ. ಜೊತೆಗೆ ಕೊಬ್ಬರಿಂದ ದುರಹಂಕಾರದ ನಡೆ ವರ್ತನೆ ಏನಿದೆ, ಭದ್ರಾ ನದಿಯ ತಟದಲ್ಲಿ ನಡೀತಾ ಇದ್ದಂತಹ ಮರಳು ದಂಧೆ ಕಾರ್ಯಾಚರಣೆಗೆ ಹೋಗಿದಂತಹ ಸಂದರ್ಭದಲ್ಲಿ ಮಹಿಳಾ ಅಧಿಕಾರಿ ಜ್ಯೋತಿ ಮಾಹಿತಿ ಸಿಕ್ಕಿದ ಹಿನ್ನೆಲೆಯಲ್ಲಿ ರಾತ್ರಿ ಸಂದರ್ಭದಲ್ಲಿ ದಾಳಿಯನ್ನ ಮಾಡೋದಕ್ಕೆ ಮುಂದಾಗಿದ್ರು. ಚೇಲಾ ಮೂಲಕ ಫೋನ್ ಮಾಡಿ ಅಧಿಕಾರಿಗೆ ಬೆದರಿಕೆಯನ್ನ ಹಾಕಿದಾನೆ ಆತ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾನೆ. ಮಾತುಗಳನ್ನಾಡಿದಂತಹ ಶಾಸಕನ ಮಗನ ಆತ ಫೋನಲ್ಲಿ ಮಾಡಿರುವಂತಹ ಆಡಿಯೋ ಜೊತೆಗೆ ಆ ವಿಡಿಯೋ ಫೋನ್ ರೆಕಾರ್ಡಿಂಗ್ ಮಾಡ್ಕೊಂಡಿರುವಂತಹ ವಿಡಿಯೋ ಕೂಡ ನೀವು ಗಮನಿಸಿದ್ರಿ. ಲೌಡ್ ಸ್ಪೀಕರ್ ನಲ್ಲಿ ಮಾತನಾಡಿ ಬೆದರಿಸಿದಾನೆ ಬಸವೇಶ್, ಕಾಂಗ್ರೆಸ್ ಶಾಸಕನ ಪುತ್ರ. ಜೊತೆಗೆ ಸರ್ಕಾರ ಹಾಗಿದ್ರೆ ಶಾಸಕನ ಪುತ್ರನ ಬೆಂಬಲಕ್ಕೆ ನಿಂತಿದೆಯಾ? ಅಕ್ರಮ ಮರಳು ಗಣಿಗಾರಿಕೆ ನಡೀತಾ ಇದ್ದಂತಹ ಸ್ಥಳದ ಮೇಲೆ ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆ ಮಹಿಳಾ ಅಧಿಕಾರಿಯೊಬ್ರು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಜಿಲ್ಲೆಯ ಶಾಸಕನ ಪುತ್ರ ಏನಿದ್ದಾರೆ ಮೊಬೈಲ್ ಮೂಲಕ ಮಹಿಳಾ ಅಧಿಕಾರಿಯ ವಿರುದ್ಧ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಬೆದರಿಕೆಯನ್ನ ಹಾಕಿರುವಂತಹ ಪ್ರಕರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಶಿವಮೊಗ್ಗದ ಭದ್ರಾವತಿ ಶಾಸಕ ಬಿಕೆ sanghamesh ಪುತ್ರ ಬಸವೇಶ್ ಅವರು ಮಹಿಳಾ ಅಧಿಕಾರಿಗೆ ಅವಾಚ್ಯವಾಗಿ ಬಾಯಿ ಬಂದಂತೆ ಬೈದಿರೋದು ವಿಡಿಯೋದಲ್ಲಿ ಸಹ ಕಂಡು ಬಂದಿದೆ. ಆದ್ರೂ ಇದುವರೆಗೂ ಆತನ ವಿರುದ್ಧ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಭದ್ರಾವತಿ ಭದ್ರಾ ನದಿ ತಟದಲ್ಲಿ ನಡೀತಾ ಇದ್ದಂತಹ ಅಕ್ರಮ ಮರಳು ಗಣಿಗಾರಿಕೆಯ ಮೇಲೆ ಗಣಿ ಇಲಾಖೆಯ ವಿಜ್ಞಾನಿ ಜ್ಯೋತಿ ಅವರು ಮಧ್ಯರಾತ್ರಿ ದಾಳಿ ಮಾಡಿದ್ರು. ಈ ವೇಳೆ ನಡೆದಂತಹ ಘಟನೆಯ ವಿಡಿಯೋ ಸಹ ವೈರಲ್ ಆಗಿದೆ.
ಸಿಗಂದೂರು ಲಾಂಚ್ ನೌಕರರಿಗೆ ಅಭದ್ರತೆಯ ಭೀತಿ. ಕಡೆ ಮಹಿಳಾ ಅಧಿಕಾರಿಯ ವಿರುದ್ಧ ಅಶ್ಲೀಲ ಪದ ಬಳಕೆ ಹರಿಹಾಯ್ದಿರುವಂತಹದ್ದು. 47 ಸೆಕೆಂಡ್ಗಳ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಮಹಿಳಾ ಅಧಿಕಾರಿ ಅಕ್ರಮ ಮರಳು ಗಣಿಗಾರಿಕೆ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ವ್ಯಕ್ತಿಯೊಬ್ಬ ಯಾರಿಗೋ ಫೋನ್ ಮಾಡಿ ನಡೆದಿರುವಂತಹ ಘಟನೆಯನ್ನ ವಿವರಿಸ್ತಾನೆ. ಹತ್ತ ಕಡೆಯಿಂದ ಮಾತನಾಡ್ತಾ ಇದ್ದಂತಹ ವ್ಯಕ್ತಿ ಅಧಿಕಾರಿಗೆ ಫೋನ್ ಕೊಡು ಅಂತಾನೆ. ಆದ್ರೆ ಆಕೆ ಏನಿದ್ದಾಳೆ ಮಹಿಳಾ ಅಧಿಕಾರಿ, ನನ್ನ ಫೋನ್ಗೆ ಕರೆ ಮಾಡೋಕೆ ಹೇಳಿ ಮಾತನಾಡ್ತೀನಿ ಅಂತ ಹೇಳಿದ್ರು. ಆಗ ಅದನ್ನ ನಿರಾಕರಿಸ್ತಾಳೆ ಆಕೆ. ಆಗ ಸ್ಥಳದಲ್ಲೇ ಇದ್ದಂತಹ ವ್ಯಕ್ತಿ ಸ್ಪೀಕರ್ ಆನ್ ಮಾಡ್ತಾನೆ. ಅತ್ತ ಕಡೆಯಿಂದ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಮಹಿಳಾ ಅಧಿಕಾರಿಯನ್ನ ಬಯೋದಕ್ಕೆ ಆರಂಭ ಮಾಡ್ತಾನೆ. ಅಧಿಕಾರಿಯ ಪ್ರತಿರೋಧ ತೋರಿದ್ರು ಕೂಡ ಅಶ್ಲೀಲ ಪದ ಬಳಕೆಯನ್ನ ಮಾಡಿ ಆತ ಮಾತನಾಡ್ತಾನೆ ಹೋಗ್ತಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿರೋಧ ಪಕ್ಷದ ನಾಯಕರು ಕೂಡ ಆತನ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ್ರು ಅನ್ನುವಂತಹ ಕಾರಣಕ್ಕೆ ಸಿಟಿ ರವಿ ಅವರ ಬಂಧನ ಆಗಿತ್ತು. ಆದ್ರೆ ಈಗ ಸರ್ಕಾರ ಎರಡೂ ಸಚಿವ ಸ್ಥಾನ, ಶಾಸಕ ಎರಡೂ ಅವರದ್ದೇ ಪಕ್ಷದವರಾಗಿರೋದ್ರಿಂದ ಆತನ ವಿರುದ್ಧ ಇನ್ನೂ ಸಹ ಕ್ರಮ ಕೈಗೊಳ್ಳೋದಕ್ಕೆ ಸರ್ಕಾರ ಮುಂದಾಗಿಲ್ಲ. ಮತ್ತೊಂದ್ ಕಡೆ ಜನಸಾಮಾನ್ಯರಿಗೆ ಒಂದು ನ್ಯಾಯ, ಸಚಿವರು ಶಾಸಕರಿಗೆ ಒಂದು ನ್ಯಾಯ ಅನ್ನುವಂತಹದಕ್ಕೆ, ಅದರಲ್ಲೂ ಎಕ್ಸ್ಪೆಷಲಿ ಕಾಂಗ್ರೆಸ್ ಸರ್ಕಾರದವರಿಗೆ ನ್ಯಾಯ ಅನ್ನುವಂತಹದಕ್ಕೆ ಇದೊಂದು ತಾಜಾ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗುದೇ. ಒಂದ್ ಕಡೆ ಈ ಪ್ರಕರಣಕ್ಕೆ ಶಾಸಕ sanghamesh ಪುತ್ರ ಬಸವೇಶ್ವರೇ ಕಾರಣ ಅಂತ ಹೇಳಿ ವಿರೋಧ ಪಕ್ಷಗಳು ಈಗ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ರೆ, ಇತ್ತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಜ್ಯೋತಿ ಅವರು ದೂರಿನಲ್ಲಿ ಯಾರ ಹೆಸರನ್ನು ಸಹ ಉಲ್ಲೇಖ ಮಾಡದೆ ದೂರನ್ನ ನೀಡಿರುವಂತಹದ್ದು ಸಹ ಹಿರಿಯ ಅಧಿಕಾರಿಗಳ ಒತ್ತಡಕ್ಕೆ ಮಣಿದು ಜ್ಯೋತಿ ಅವರು ದೂರಿನಲ್ಲಿ ಯಾರ ಹೆಸರನ್ನು ಸಹ ಉಲ್ಲೇಖ ಮಾಡಿಲ್ಲ ಅನ್ನುವಂತಹದ್ದು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದು ಮುಂದೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂತಹದ್ದು ಸಾಕಷ್ಟು ಏನು ಕ್ಯೂರಿಯಾಸಿಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫೋನ್ ಕೊಟ್ಟಂತಾತ ಜೊತೆಗೆ ಫೋನಲ್ಲಿ ಮಾತನಾಡಿದಂತಾತ ಇಬ್ಬರ ಹೆಸರು ಕೂಡ FIR ಅಲ್ಲಿ ದಾಖಲಾಗಿಲ್ಲ. ಶಾಸಕನ ಪುತ್ರ ಅನ್ನುವಂತಹ ಕಾರಣಕ್ಕಾಗಿ ಆತನನ್ನ ಬಚಾವ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಹಾಗಾಗಿ ಈಗ 8 ಜನರ ವಿರುದ್ಧ FIR ದಾಖಲಾಗಿದೆ ಅಂತ ಒಮ್ಮೆ ಹೇಳಲಾಗುತ್ತೆ. ಈಗ 3 ಜನರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ, ತನಿಖೆ ಸಹ ಆರಂಭ ಆಗಿದೆ. ಬಸವೇಶ್ ಹಾಗೆ ಆತ ಏನು ಫೋನ್ ಕೊಟ್ಟಂತ ಆತ ಏನಿದ್ದಾನೆ ಆತನ ವಿರುದ್ಧ ಇನ್ನೂ ಯಾಕಾಗಿಲ್ಲ, ಧ್ವನಿ ಪರೀಕ್ಷೆ ಯಾಕಾಗಿಲ್ಲ, ಜೊತೆಗೆ FIR ಕೂಡ, ಆ FIR ಅಲ್ಲಿ ಆತನ ಹೆಸರು ಕೂಡ ಇಲ್ಲ. ಮುಂದೇನಾಗುತ್ತೆ, ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಸರ್ಕಾರದ ನಾಯಕರು ಇದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಮಹಿಳಾ ಕುಲಕ್ಕೆ ಅವಮಾನ ಅಂತ ಅಂದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈಕೆಯೂ ಕೂಡ ಒಬ್ಬ ಮಹಿಳೆ, ಇದು ಮಹಿಳಾ ಕುಲಕ್ಕೆ ಅವಮಾನ ಅಲ್ವಾ? ಹಾಗಿದ್ರೆ ಯಾವ ರೀತಿ ಎಚ್ಚರಿಕೆ ಹೆಜ್ಜೆಯನ್ನ ಇಡೋದ್ರ ಮೂಲಕ ಸರ್ಕಾರದ ನಾಯಕರು ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾರೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ದಿನದ ಪ್ರಚಲಿತ. ಮತ್ತಷ್ಟು ವಿಷಯ, ವಿಚಾರ, ವಿಮರ್ಶೆ, ವಿಶ್ಲೇಷಣೆಗಾಗಿ ಮುಂದಿನ ಪ್ರಚಲಿತ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.